ಹಲೋ,
ಹಲೋ ಹಲೋ
ಹಾಂ, ಯಾರು ಸರ್? ಸರ್ ಯಾರು, ಎಲ್ಲಿಂದ?
ಸರ್, ನಾವು ಕುಮಾರಸ್ವಾಮಿ ಅಂತ. ನೀವು ನಮ್ಮ ಮನೆ ಬಂದು ನೋಡಿ ವಾಸ್ತು ಮಾಡಿದ್ರಲ್ಲ ಸರ್, Kagnur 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 check post, Tamil Nadu.
ಎಲ್ಲಿಂದ? Kagnur.
ಅದೇ ಸರ್ಜಾಪುರದ ಮುಂದೆ ತಿಂಡ್ಲು, ತಿಂಡ್ಲಿಂದ ಮುಂದೆ.
ಹೌದಾ, ಓಕೆ. ಹಾಂ ಹಾಂ ಹಾಂ, ಸರಿ.
ಹಾಂ, ಅದೇ ನಮ್ಮ ಮನೆ ಇದು ಮಾಡಿದ್ರಿ ನೀವು ಬಾಗ್ಲೂರು ರೋಡಲ್ಲಿ, Sarjapura to Bagalur road, layout ಒಳಗಡೆ, ಗೇಟ್ ಒಳಗಡೆ, ಲೇಔಟ್ ಗೇಟ್ ಒಳಗಡೆ, ಕಾರ್ನರ್ದು ಗೇಟ್ ಓಪನ್ ಮಾಡಿದ ತಕ್ಷಣ ಫಸ್ಟ್ ಮನೆ ನಮ್ಮ ಲೇಔಟಲ್ಲಿ, ಕಗ್ನೂರು ಕಗ್ನೂರು.
ಓಕೆ, ಇರಲಿ ಇರಲಿ, ಹೇಳಿ ಹೇಳಿ ನೋಡೋಣ. ಓಕೆ,
ಹಾಂ, ಅದೇ ಅದೇ ನೀವು ಬಂದು ಇದು ಮಾಡಿದ್ರಿ. ಅದೇ ನಮಗೆ ನೀವು ಬಂದು ಮಾಡಿದ್ಮೇಲೆ ಸ್ವಲ್ಪ ಅನುಕೂಲ ಆಗಿದೆ ನಮಗೆ.
ಹೌದಾ, ಓಕೆ. ಯಾವಾಗ ಬಂದಿದ್ದು ನಾವು?
ಹಾಂ, ಆಯಿತು, ನೀವು ಬಂದು ನನಗೆ ಹೆಚ್ಚು ಕಡಿಮೆ ಮೂರು ತಿಂಗಳೇನು ಆಯಿತು ಅನಿಸುತ್ತೆ.
ಮೂರು ತಿಂಗಳಾ?
ಹಲೋ, ಹಾಂ, ಮೂರು ಮೂರು ನಾಲ್ಕು ತಿಂಗಳಾಯಿತು. ಆಮೇಲೆ ನಿಮ್ಮ ಹುಡುಗನೇ ಬಿಟ್ಟು ನಮಗೆ ಇದು ಮಾಡಿಕೊಟ್ರಲ್ವಾ, ಇದು ರಿಪೇರಿ ಮಾಡಿ.
ಹೌದಾ, ಮೂರು ತಿಂಗಳ, ಹೌದಾ?
ಹಾಂ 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 ಹಾಂ
ಓ, ಅದೇ ಪ್ರಿಂಟಿಂಗ್ ಅವ್ರು ಸಾರ್.
ಹಾಂ ಹಾಂ, ಪ್ರಿಂಟಿಂಗ್ ಪ್ರೆಸ್, ಹೌದು.
ಹಂಗೆ ಹೇಳ್ರಿ ಸಾರ್. ಓ, ಮತ್ತೆ ಪ್ರಿಂಟಿಂಗ್ ಅವ್ರು ಹಂಗೆ ಹೇಳಿ.
ಅದೇ ಜನವರಿಲಿ ಮಾಡಿದ್ದು.
ಎಲ್ಲಿಂದ ಹೋದರೆ ಬಲಗಡೆಗೆ.
ಹಾಂ, ಹೌದು, ಬಲ್ಗಡೆಗೆ, ಕರೆಕ್ಟ್.
ಹಾಂ, ಕರೆಕ್ಟ್ ಕರೆಕ್ಟ್. ನಮ್ಮ ಜಯಕುಮಾರ್ ಇಂಜಿನಿಯರ್ನ ಬಿಟ್ಟು ಕೆಲಸ ಮಾಡಿಸಿದ್ದು, ಕೆಲಸಗಾರ ಇಲ್ಲ ಅಂತ ಹೇಳ್ಬಿಟ್ಟು.
ಹಾಂ, ಹೌದು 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 ಹಾಂ, ಹೌದೌದು.
ಓ, ಅರ್ಥ ಆಯ್ತು ಅರ್ಥ ಆಯ್ತು. ಓ, ಅಕ್ಕ ಹೇಗಿದ್ದಾರೆ ಸಾರ್?
ಹಾಂ ಹಾಂ, ಚೆನ್ನಾಗಿದೆ. ನಿಮ್ಮ ಆಶೀರ್ವಾದ, ಭಗವಂತನ ಆಶೀರ್ವಾದ.
ಹಾಂ, ಹಂಗೆ ಹೇಳ್ರಿ, ಭಗವಂತನ ಆಶೀರ್ವಾದ, ನಮ್ಮ ಆಶೀರ್ವಾದ ಅಲ್ಲ.
ಇಲ್ಲ
ಬರೀ ನಾವು ಏನಿದ್ರು ಡೈರೆಕ್ಷನ್ ಕೊಡೋರು.
ಇಲ್ಲ
<laughs>
ಅಲ್ಲ, ದೇವರು ನಿಮ್ಮಲ್ಲಿ ನಮ್ಗೆ ದೇವರು ನೇರವಾಗಿ ಸಿಗಲ್ಲಲ್ಲ, ನಿಮ್ಮ ಮೂಲಕ ನಮಗೆ ಒಳ್ಳೇದಾಗುತ್ತೆ ಆ ಥರ.
ಅಯ್ಯೋ, ಇರಲಿ ಸಾರ್, ದೇವರು ನೋಡಿ ಎಲ್ಲೆಲ್ಲೂ ಇಲ್ಲ, ನಿಮ್ಮ ಆತ್ಮದಲ್ಲೇ ಇದ್ದಾನೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಸಾಕ್ಷಿ.
ಹಾಂ ಹಾಂ ಹ್ಞೂ ಹ್ಞೂ
ನೋಡಿ, ನೀವು ನಂಬಿ ಕರೆಸಿದ್ದೀರಾ,
ಹೌದೌದು
ಅದೇ ಅದೇ ನಮಗೆ ಇದು ಸರ್. ನಮಗೆ ನೋಡಿ, ನಾವು ಕಲಿಸಿದ ಅದೇ ನಾವು ನಂಬಿಕೆ ಉಳಿಸ್ಕೋಬೇಕಲ್ಲ ಸರ್. ಅಯ್ಯೋ, ಇದಕ್ಕಿಂತಲೂ ಬೇರೆ ಏನೈತೆ ಸಂತೋಷ, ಇದಕ್ಕಿಂತಲೂ ಬೇರೆ ಏನೈತೆ ಸರ್ ಸಂತೋಷ?
ಹೌದೌದೌದು. ಹ್ಞೂ
ನೋಡಿ, ನೀವು ಯಾವತ್ತು ನೋವು ತಿಂತಾ ಇದ್ರಲ್ಲ, ನೀವಿಬ್ಬರು ನೀವಿಬ್ಬರು ಎಂಥ ನೋವು ತಿಂತಾ ಇದ್ರಿ.
ಹೌದು ಹೌದೌದು ಹೌದು. ಹಾಂ, ಹೌದು ಹೌದು.
ಹಾಂ, ನೋಡಿದ್ರಾ? ಹಾಂ, ಇವಾಗ ಏನು ಸರ್, ಏನಾದರೂ ಇನ್ನು ಇನ್ನೂ ಏನಾದರೂ ಬೇರೆ ಬೇರೆ ರೀತಿ ಒಳ್ಳೆಯದು?
ಹಾಂ ಹಾಂ, ಅದೇ ನಮಗೆ ಒಳ್ಳೇದಾಗಿದೆ. ಅದೇ ಇವಾಗ ನಮ್ಮ ಪಿತ್ರಾರ್ಜಿತ ಆಸ್ತಿಗೆ ಒಂದು ಇದು ಬಿದ್ದಿದೆ, ಒಂದು ಇದು ಮಾ ನಾವು ನಮ್ಮ ಅಣ್ಣಂದ್ರೆಲ್ಲ ಸೇರ್ಕೊಂಡು ಒಂದು ಇದು ಮಾಡಿ ಒಂದು ನಮ್ಮ ಕಡೆನೇ ಸ್ಟೇ ಆರ್ಡರ್ ಆಗಿದೆ ಗೋ ಕೋರ್ಟಿಂದ.
ಹಾಂ, ಓ ಹೌದಾ?
ಹಾಂ, ಹೌದು, ಅದು ಕನೆಕ್ಟೇ ಇರಲಿಲ್ಲ ನೋಡಿ ಅದು.
ಅಲ್ಲಿ ಹಂಗಿದ್ರೆ ಈಶಾನ್ಯದಲ್ಲಿ ಏನಾರ ಚೇಂಜ್ ಮಾಡ್ಕೊಂಡ್ರಾ ನೀರ್ದು?
ಹಾಂ, ಮಾಡಿಕೊಂಡೆ, ನೀವು ಹೇಳಿದ್ದೆಲ್ಲ ಮಾಡಿಕೊಂಡೆ ನಾನು, ಅಂದರೆ ಪ್ರತಿಯೊಂದನ್ನು ಮಾಡಿಕೊಂಡೆ ನಾನು ನೀವು ಹೇಳಿದ್ದು.
ಈಶಾನ್ಯದಲ್ಲಿ ಅದೇ ಕರ್ಣರೇಖೆದು
ಹಾಂ, ಕರ್ಣ ರೇಖೆದು ನೀವು ಅಗದ್ಬಿಟ್ಟು ಒಂದು ಇಲ್ಲಿ ಹಾಂ ಮಾಡಿಕೊಂಡ್ರೆ ಸಮ್ ಮಾಡಿ ಅದರಿಂದ ಕನೆಕ್ಟ್ ಮಾಡಿ ನೀರ್ದು.
ಮಾಡ್ಕೊಂಡ್ರಾ ನೀರ್ದು? ವಾವ್, ದೇವ್ರು ಒಳ್ಳೇದು ಮಾಡಲಿ.
ಅದಾದ್ಮೇಲೆ ಅದು ಮುಂಚೆ ನಾವು ತುಂಬ ಇದು ಮಾಡ್ತಾಯಿದ್ರಿ, ಸಿಕ್ಕಿರಲಿಲ್ಲ ನಮಗೆ.
ಹಾಂ
ಅದಾದ್ಮೇಲೆ ನಾವು ಮೊದಲೇ ಹೆಂಡತಿ ಮಕ್ಕಳು ಮೂರು ಜನ, ಇನ್ನೂ ನಮ್ಮ ಅಣ್ಣಂದ್ರು ಇಬ್ಬರು ಅವರೇ, ಅವರು ನಾವೆಲ್ಲ ಸೇರಿ ಆಮೇಲೆ ನಮಗೆ ನೀವು ಹೇಳ್ದಂಗೆ ನಮ್ಮ ಚಿಕ್ಕಪ್ಪ ಕಡೆಯಿಂದ ಅನುಕೂಲ ಆಯಿತು.
ಹಾಂ ಹಾಂ,
ಹೇಳಿದ್ರಿ ನೀವು ಚಿಕ್ಕಪ್ಪ ಅವ್ರ ಕಡೆಯಿಂದ ಅನುಕೂಲ ಆಗಿ ಒಬ್ಬ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರ್ ಮೂಲಕ ಅವರು ಲಾಯರ್ನ ರೆಫರ್ ಮಾಡಿದ್ರು.
ವಾವ್,
ಆ ಲಾಯರು ಮೂಲಕ ನಾವು ಇದು ಮಾಡಿದಿಲ್ಲ, ಇದು ನೀವು ಆ್ಯಕ್ಚುಲಿ ಆಗ ಹನ್ನೆರಡು ಹದಿಮೂರು ವರ್ಷದಿಂದ ಯಾಕೆ ನೀವು ಈ ಥರ ಕುತ್ಕೊಂಡ್ಬಿಟ್ಟಿದ್ದೀರಾ ಅಂತ ಅವರೇ ನಮ್ಮನ್ನು ಬೈದರು ಅಂತೇಳಿ ಇದು ಮಾಡಿ ಹಾಂ ಅಂತೆಲ್ಲ ಹೇಳಿ
ವಾಹ್, ನೋಡಿದ್ರಾ? ಅದೇ ಸರ್, ಕರ್ಣರೇಖೆ ಕರ್ಣರೇಖೆ ಅಂತ ನಾನು ಇದು ಹತ್ತನೇ ಹತ್ತನೇ ಕೇಸು ನನಗೆ ಸಕ್ಸಸ್ ಆಗಿರೋದು.
ಹಾಂ ಹೌದು.
ಹಾಂ
ಅದಾದಮೇಲೆ ಇದಾಗಿ ಇದಾಯ್ತು. ಸ್ಟೇ ನಮ್ಮ ಕಡೆನೇ ಬಂದ್ಬಿಟ್ಟಿದೆ ಈಗ. ಈಗ ಬ್ಯಾಂಕ್ ಇದು ಕೋರ್ಟ್ ರಜೆ ಇದೆ, ನೆಕ್ಸ್ಟ್ ಅವರು ಓಪನಿಂಗ್ ಹಿಯರಿಂಗ್ ಓಪನಿಂಗ್ ಮಾಡ್ತಾರೆ.
ಹಾಂ ಹಾಂ
ಅದು ನಮ್ಗೆ ಒಟ್ಟಿನಲ್ಲಿ ಕನ್ಫರ್ಮ್ ಆಯ್ತು. ಇವಾಗ ನಮಗೇನು ಆಧಾರ ಇರಲಿಲ್ಲ ಸರ್. ಏನೋ ನಮ್ಮ ಅಕಸ್ಮಾತ್ ನಮ್ಮ ತಂದೆ ಸಡನ್ ಡೆತ್ ಆಗಿಬಿಟ್ರೆ ನಾವು ಏನಾದ್ರು ಮಾಡ್ಕೊಳಕ್ಕೂ ನಮ್ಗೆ ಗೊತ್ತಿರಲಿಲ್ಲ.
ಹಾಂ
ನಾವು ಬೇರೆ ದೂರ ಭಾರ ಇದ್ರಿ ಎಲ್ಲಾನು. ಬಟ್ ನಿಮ್ಮ ಇದರಿಂದ ನಮಗೆ ಒಂದು ಬರುವಂಥ ಒಂದು ಭರವಸೆ ಆಗಿದೆ. <laughs> ಒಂದು ಇದು
ಅಮ್ಮ ನೋಡಿ, ಇದು ದೇವರಿದ್ದಾನೆ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿ ತೋರಿಸ್ಬಿಟ್ರಿ.
ನೋಡಿ. ಹಾಂ
ಭಗವಂತ ಇದ್ದಾನೆ, ಕಣ್ಣಾರೆ ನೋಡ್ತಾ ಇದ್ದಾನೆ.
ಏ
ಶಿವನಿಗೆ ಮೂರನೇ ಕಣ್ಣಿರೋದು ಇದೇ ಕಾರಣಕ್ಕೋಸ್ಕರನೇ.
ಹೌದೌದು
ಕರ್ಣರೇಖೆ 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 ಕರ್ಣರೇಖೆಗೆ ಸಂಪು ಕರ್ಣರೇಖೆಗೆ ಟಚ್ ಆಗಬೇಕು ಅನ್ನೋದಕ್ಕೂ ಮತ್ತೊಂದು ಸಾಕ್ಷಿ ಮತ್ತೊಂದು ಸಾಕ್ಷಿ ನೀವೇ.
ಹಾಂ ಹೌದೌದು ಹೌದೌದು. ಇಲ್ಲ ನಮಗೆ ಅವರು ಅನುಭವಸ್ತು ಅವ್ರು ಮಾಡಿದ್ರಲ್ಲ ಇವರು ರಾಜು ಸರ, ಅವರು ಕರ್ಣ ರೇಖೆ ಮೇಲೆ ಪಾಸ್ ಆಗ್ಬಾರ್ದು ಅಂತ ಮುಂದಕ್ಕೆ ತಳ್ಳಿಬಿಟ್ರು ಅವತ್ತೇ.
ಆ ಮತ್ತೊಂದು ಸಾಕ್ಷಿ. ಹಾ, ಅದು ಹೌದು, ಅವಾಗೆಲ್ಲ ಮಾಡ್ತಾ ಇದ್ದಿದ್ದು ಹಂಗೇನೆ ಸರ್.
ಅದು ಹಾಂ ಹೌದು
ಕರ್ನಾಟಕ ಟಚ್ ಆದರೆ ಟಚ್ ಆದರೆ ಟಚ್ ಆಗಬಾರ್ದು ಅಂತ ಏನಕ್ಕೆ ಮಾಡ್ತಾ ಇದ್ರು ಅಂದರೆ, ಕಿತ್ತಾಡ್ಕೊಂಡು ಸಾಯ್ಬೇಕು ಅಣ್ಣ ತಮ್ಮಂದ್ರು ಆಸ್ತಿ ಪಾಸ್ತಿನ ಅಂತ. ಆದರೆ ನಾವೇನು ಮಾಡ್ತೀವಿ, ಹಂಚ್ಕೊಂಡು ತಿನ್ನಬೇಕು.
ಹಾಂ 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 ಹಾಂ
ನೀವು ತಿನ್ನು, ನೀನು ತಿನ್ನು ಅಂತ ನೀನು ಅವ್ರು ಕೊಡಬೇಕು, ಅವ್ರು ನೀವು ಕೊಡಬೇಕು, ಆ ರೀತಿ ಹಂಚ್ಕೊಂಡು ತಿನ್ನಬೇಕು.
ಹಾಂ ಇಲ್ಲಿ ನಮ್ಗೆ ಏನು ಸಿಕ್ಕಿರಲಿಲ್ಲ ನೋಡಿ. ನಾವು ಸರ್ ನಾವು ದುಡ್ದು ಕೊಟ್ಟು ನಮ್ಮ ತಂದೆಗೆ ಸಿಂಗಾಪುರಲ್ಲೆಲ್ಲ ದುಡ್ದು ಮಾಡಿ ಕೊಟ್ಟಿರೋದು. ನಮ್ಮ ತಂದೆ ನನ್ನನ್ನು ನೀನು ನನ್ನ ಮನೆಗೆ ದೀಪ ಹಾಕಿದ್ಯಪ್ಪ, ನೀನು ನನಗೆ ಕುಲದೀಪ ಅಂತ ನನ್ನ ಇದು ಮಾಡ್ತಾರೆ ಅಂದರೆ ಅಯ್ಯೋ ಹೊಗಳಿಕೆ ಅಂತ ಹೇಳ್ಬಿಟ್ಟಲ್ಲ, ಅಷ್ಟು ಚೆನ್ನಾಗಿದ್ದವ್ರು ನಮ್ಮ ಅಪ್ಪ ಹತ್ರ ನಾವು. ಆಮೇಲೆ ನೋಡಿದ್ರೆ ನಮ್ಮನ್ನೆಲ್ಲ ಅವರು ಬಿಟ್ಟೇ ಬಿಟ್ಬಿಟ್ರು, ಇದೇ ಮಾಡಿಬಿಟ್ರು.
ಹಾಂ,
ಅವನು ಎರಡನೇ ಹೆಂಡತಿ ಎರಡನೇ ಮಗ ಪೂರ್ತಿ ಡಾಮಿನೇಟ್ ಆಗೋಯ್ತು. ನಮ್ಮನ್ನು ಏನು ಮಾಡಿದ್ರು ನಮ್ಮ ಹತ್ರ ಬರ್ತಾನೆ ಇರಲಿಲ್ಲ, ಹಿಂಗೆಲ್ಲ ಆಗೋಯ್ತು.
ಅಮ್ಮ, ನಾನು ನಿಜವಾಗ್ಲೂ ಸಂತೋಷದ ಕಣ್ಣೀರು ಬರ್ತಾ ಇದೆ ಸರ್ ನಿಮ್ಮ ಮಾತನ್ನ ಕೇಳಿ.
ಅಯ್ಯೋ
ಇದು ಹತ್ತನೇ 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 ಒಂದು ಇದು ಪ್ರಯೋಗದ ಸಕ್ಸಸ್ಫುಲ್ ಇದು ನಿಮ್ಮದು ಆಡಿಯೋ ಒಂದು ಸಕ್ಸಸ್ಫುಲ್ಲು.
ಹಾಂ ಹೌದು ಹಾಂ ಹೌದು
ನನಗೆ ತುಂಬ ಸಂತೋಷದ ಒಂದು ವಿಚಾರ ಇದು, ಹತ್ತನೇ ಕೇಸ್ ಇದು.
ಹ್ಞೂ ಹ್ಞೂ ಇಲ್ಲ ನಾವು ಡೈಲಿ ಡೈಲಿ ಪೂಜೆ ಮಾಡ್ಬೇಕಾದ್ರೆ ನಿಮ್ಮನ್ನ ಜ್ಞಾಪಕ ಮಾಡ್ಕೊತೀವಿ ನಾವು.
ಅಯ್ಯೋ ಭಗವಂತ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ನಮ್ಮ ಮೇಲೇನೂ ಇರಲಿ ಸರ್, ನಮ್ಮ ವಿಶಾಲ ವಾಸ್ತು ಮೇಲೇನೂ ಇರಲಿ.
ಇದು ಅಂತ ಹ್ಞೂ ಇಲ್ಲ ಅಯ್ಯೋ ನಮ್ದೇನಿಲ್ಲ, ನಿಮ್ಮಿಂದ ನಮ್ಗೆ ಅನುಕೂಲ ಆಗಿದೆ. ನೀವೊಂಥರ ಗುರು ಇದ್ದಂಗೆ ನಮ್ಗೀಗ.
ಅಯ್ಯೋ ಇಲ್ಲ, ನಿಮ್ಮ ಆಶೀರ್ವಾದ ಇಲ್ಲ, ನಿಮ್ಮ ಆಶೀರ್ವಾದ ನಮ್ಮ ಗುರು ಮೇಲೆ ಇರಲಿ, ನಿಮ್ಮ ಆಶೀರ್ವಾದ ನಮ್ಮ ಗು
ನೀವು ಗುರುಸ್ಥಾನ ನೀವು. ನಾವು ನಂಬೋದಲ್ಲ, ನಾವು ನಿಮ್ಮ ಹತ್ರ ಇದಾಗಿರೋದು. ನೀವು ದಾರಿ ನಮಗೆ ದೀಪ ಕೊಟ್ಟಿದ್ದೀರಾ ನೀವು. ಅರ್ಧ ನಮ್ಮ ಕೈಲೊಂದು ದೀಪ ಕೊಟ್ಟು ಕತ್ಲೆ ದಾರಿಲಿ ಹೋಗ್ತಾರೆ ನಮಗೆ ಈಗ.
ಅಯ್ಯೋ ಭಗವಂತ, ಇಲ್ಲ, ನಮ್ಮ ನಮ್ಮ ಗುರು ಮೇಲೆ ಇಲ್ಲ, ಇದು ನಮ್ಮ ಗುರು ಹೇಳ್ಕೊಟ್ಟಿರೋ ವಿದ್ಯೆ ಸರ್. ಇದು ಕರ್ಣರೇಖೆ ವಿಚಾರ ನಮ್ಮ ವೀರಯ್ಯ ಗುರುಗಳು ಹೇಳಿರೋದು. ನಾನು ಸಕ್ಸಸ್ ಕಾಣ್ತಾ ಇದ್ದೀನಿ.
ಹಾಂ
ಅದರಲ್ಲಿ ಹತ್ತನೇ ಹತ್ತನೇ ವ್ಯಕ್ತಿ ನೀವೇ.
ಹಾಂ ಹಾಂ
ಓ, ತುಂಬ ವ್ಯಕ್ತಿ, ತುಂಬ ನನಗೆ ಸಂತೋಷ.
ಹೌದಾ, ಸರಿ ಸರಿ. ಇಲ್ಲ ಇಲ್ಲ ಅದಿರಲೇಬೇಕಿದ್ರೇನೆ ನೋಡಿ ನಮಗೆ ನಮಗೆ ಪೂರ್ವಜರದಿಂದ ಏನು ಬರಬೇಕಾಯ್ತು ಏನಿತ್ತು ಅದನ್ನು ನಮಗೆ ಕನೆಕ್ಟ್ ಆಗ್ತಾ ಇದೆ ಇವಾಗ.
ದೇವರಾಣೆಗೂ ಕನೆಕ್ಟ್ ಆಗುತ್ತೆ, ಭಗವಂತ ಇನ್ನೂ ಕನೆಕ್ಟ್ ಮಾಡ್ತಾನೆ.
ಹಾಂ ಹಾಂ ಹಾಂ
ಓಕೆ, ನಿಮ್ಮ ಆಶೀರ್ವಾದ ನಮ್ಮ ಗುರುಗಳಿಗೆ ಇರಲಿ ಸರ್, ನಮ್ಮ ವೀರಯ್ಯ ಗುರುಗಳಿಗೆ ಇರಲಿ ನಿಮ್ಮ ಆಶೀರ್ವಾದ, ಮೊದಲಿನ ಆಶೀರ್ವಾದ
ಅಯ್ಯೋ ಹಾಂ ಇಲ್ಲ, ನಿಮ್ಮಿಂದ ನಾವು ಇದು ಮಾಡ್ಕೊಂಡಿದ್ದು.
ನಮ್ಮ ವೀರಯ್ಯ ಗುರುಗಳಿಗೆ, ನಮ್ಮ ನಮ್ಮ ವೀರಯ್ಯ ಗುರುಗಳಿಗೆ ನಿಮ್ಮ ಆಶೀರ್ವಾದ ದಯವಿಟ್ಟು ದಯವಿಟ್ಟು ನಿಮ್ಮ ಆಶೀರ್ವಾದ ಸಿಗಲಿ.
ಹೌದೌದು. ಹ್ಞೂ ಇಲ್ಲ ಇಲ್ಲ, ನಾವು ಪೂಜೆ ಮಾಡ್ಬೇಕಾದ್ರೆ ಡೈಲಿ ನಿಮ್ಮನ್ನು ಜ್ಞಾಪಿಸ್ಕೊಂತೀರಿ. ಯಾಕಂದ್ರೆ ನಮಗೆ ಅನ್ನ ಇಕ್ಕಿದವ್ರನ್ನ ನಾವು ಯಾವತ್ತೂ ಜ್ಞಾಪಕ ಮಾಡ್ಕೊಬೇಕು.
ನಮ್ಮ ವೀರಯ್ಯ ಗುರುಗಳಿಗೆ ಜ್ಞಾಪಕ ಮಾಡ್ಕೊಳ್ಳಿ ಸರ್, ನಮ್ಮ ವೀರಯ್ಯ ಗುರುಗಳನ್ನ ಜ್ಞಾಪಕ ಮಾಡ್ಕೊಳ್ಳಿ ದಯವಿಟ್ಟು.
ಆಯ್ತು ಆಯ್ತು, ಅವ್ರನ್ನೂ ಜ್ಞಾಪಕ ಮಾಡ್ಕೊಳ್ತೀನಿ ಇನ್ಮೇಲೆ.
ಹೌದು ಸರ, ಹೌದು ಸರ್, ಹೌದು.
ಇವತ್ತಿಂದ ನಾಳೆಯಿಂದ ಅವ್ರನ್ನೂ ಜ್ಞಾಪಕ ಮಾಡ್ಕೊತೀನಿ.
ಅವ್ರಿಗೆ ಅವ್ರಿಗೂ ಆಗಲಿ ಅವ್ರಿಗೂ ಆಗಲಿ ಅವರದ್ದು ಅವ್ರದ್ದು ಹೇಳು ಅವ್ರು ಹೇಳಿರೋದು ಮಾರ್ಗದರ್ಶನ ಇದು.
ಹಾಂ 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 ಹಾಂ
ಹೌದು, ಒಮ್ಮೆ ಹೇಳಿರೋದು ಅವ್ರು ಮರ್ತೋಗ್ಬಿಟ್ಟವ್ರೆ, ಬಟ್ ಅವರು ಜೆಂಟಲ್ಮನ್ ಅವರು.
ಹಾಂ ಹೌದೌದು. ಆಮೇಲೆ ಇನ್ನೊಂದು ಏನಾಯ್ತು ಗೊತ್ತಾ, ನಮ್ಮ ಹುಡುಗನು ಎಜುಕೇಷನಲ್ಲಿ ಹುಷಾರಾದ, ಪಿಕಪ್ ಆದ,
ಹಾಂ ಹೌದು, ಅವು ಆಕ್ಟಿವೇಟ್ ಆಗಿಬಿಟ್ರಾ?
ಹಾಂ ಆಕ್ಟಿವೇಟ್ ಆದ. ಆ ಮೊದಲು ಪಾಪ ಎಷ್ಟು.
ಅಂದರೆ ಇನ್ನೊಂದು ವಿಚಾರ ಸರ್, ನಿಮ್ಮ ಮನೆ ಸಿಕ್ಕಾಪಟ್ಟೆ ಆಲ್ಟ್ರೇಷನ್ ಇತ್ತು ಸರ್,
ಹಾಂ ಹೌದು ಹೌದು ಹೌದು, ಸಿಕ್ಕಾಪಟ್ಟೆ ಅಲ್ಟೆನ್ಷನ್.
ಜಾಸ್ತಿ ಇತ್ತು ಜಾಸ್ತಿ ಇತ್ತು.
ಹಾಂ ಹೌದೌದು.
ಹೆಂಗೋ ನೀವು ಅಕ್ಸೆಪ್ಟ್ ಮಾಡಿ ಮಾಡ್ಕೊಂಡ್ರಲ್ಲ, ನಂಬಿಕೆ ಇತ್ತು.
ಹ್ಞೂ ಹಾಂ ಇಲ್ಲ, ಇದು ನೀವು ನೋಡಿದ್ದೆ, ನಮಗೆ ಗೊತ್ತಿತ್ತು. ನಮ್ಗೆ ಅದೇ ಸರಿಯಾಗಿ ಇದಾಗಿಲ್ಲ. ನಾನು ಅವತ್ತು ಅಲ್ಲಿ ಬರ್ಬೇಕಾದ್ರೆ ವಾಸ್ತು ತೊಗೊಂಡೆ ಪ್ಲ್ಯಾನ್ ಮಾಡಿದ್ದು.
ಹಾಂ
ಆದರೆ ನಮ್ಗೆ ಕೊಟ್ಟಿದ್ದು ಅವರು ಏನೋ ನಮ್ಮ ಬ್ಯಾಡ್ ಲಕ್ಕೋ ನಮ್ಮ ಕರ್ಮನೋ ಏನೋ ಅನುಭವಿಸ್ಬೇಕಾಯ್ತೇನೆಲ್ಲ ಅನುಭವಿಸ್ಬಿಟ್ಟೆ.
ಹಾಂ ಇರಲಿ ಇರಲಿ, ಏನು ಮಾಡೋಕ್ಕಾಗಲ್ಲ ಸರ್.
ಇನ್ನು ಮುಂದಕ್ಕೆ ಹಾಂ
ದೇವರು ಯಾವ ಟೈಮಲ್ಲಿ ಏನು ಯಾರನ್ನು ಕರಿಬೇಕು, ಯಾರಾಗ ಯಾರಿಂದ ಹೋಗಬೇಕು, ಯಾರಿಂದ ಮುಕ್ತಿ ಸಿಗಬೇಕು, ಅದೆಲ್ಲ ಹಣೆ ಬರದಲ್ಲಿ ಬರ್ದಿರ್ತಾನೆ ಸರ್.
ಹ್ಞೂ
That is fate ಅಂತ, ಫೇಟ್ ಅಂದರೆ ಕರ್ಮ ಅಂತ ಕರಿತೀವಿ ಅದನ್ನು.
ಹೌದು, ಅದೇ ಕರ್ಮ ಕರ್ಮ ಅದೇ ನಮಗೂ ಈ ಥರ ಇದಾಯಿತು.
ಹಾಂ ಎಸ್ ಸರ್, ಎಸ್ ಸರ್, ಹೌದು ಸರ್. ಭಗವಂತ ಚೆನ್ನಾಗಿಟ್ಟಿರಲಿ, ಯಾವತ್ತಾದರೂ ಸಿಗಲಿ ಸರ್.
ಹ್ಞೂ ಅದೇ. ಇಲ್ಲ, ತುಂಬ ಸಂತೋಷ ಆಯ್ತು ನಾನು ನಿಮ್ಮ ಹತ್ರ ಮಾತಾಡಿದ್ದು.
Thank you sir, ನಮಗೂ ಸಂತೋಷ ಇರಲ್ಲ.
ಏನೋ ನನಗೆ ಅದು ಸಾರ್ ಇದೇನಾಗಿದೆ ಗೊತ್ತು, ಈ ಫ್ಯಾಕ್ಟ್ರಿದು ಏನು ಕತೆ ಅಂದ್ರೆ ನನಗೆ ಇದೇ ಆ ಊಟದ್ದು ಆ ತಟ್ಟೆ ಬೇರೆ, ನನಗೆ ಇನ್ಯಾವ ಸೋರ್ಸು ಇಲ್ಲ ರಿಸೋರ್ಸು. ಇದು ಅದೇ ಎಲ್ ಶೇಪಲ್ಲಿ ಥರ ಸೆವೆನ್
ಬನ್ನಿ, ದೇವ್ರಿದ್ದಾನೆ, ನೀವು ತಲೆ ಕೆಡ್ಸ್ಕೊಂಬೇಡಿ, ದೇವ್ರಿದ್ದಾನೆ, ದೇವ್ರ ಮೇಲೆ ಭಾರ ಹಾಕೊಂಡು ಮುಂದೆ ಹೋಗೋಣ.
ಅದೇ ಎಲ್ ಶೇಪಲ್ಲಿ ಇತ್ತು. ಏನು ಮಾಡಿದ್ರು ನಾನು ಇಲ್ಲಿ ಉದ್ಧಾರ ಆಗಲಿಲ್ಲ. ಹನ್ನೆರಡು ವರ್ಷ ಆಯ್ತು ಇಲ್ಲಿ ಬಂದು ನಾನು.
ನಾನು ಅದನ್ನೇ ಹೇಳ್ತಿದ್ದೀನಲ್ಲ, ದೇವ್ರಿದ್ದಾರೆ ಅಂದಮೇಲೆ ದೇವರು ನಿಮ್ಮ ನೋಡಿ, ನೀವು ತಲೆ ಕೆಡ್ಸ್ಕೊಂಬೇಡಿ, ದೇವ್ರಿದ್ದಾನೆ ಅಂದಮೇಲೆ ದೇವ್ರಿದ್ದಾನೆ, ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಹೊರಡೋಣ.
ಹಾಂ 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 ಹೌದು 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 ಹಾಂ ಹಾಂ.
ನೋಡಿ ಆಮೇಲೆ, ನೋಡಿ ಆಮೇಲೆ ಏನೋ ದೇವ್ರಿದ್ದಾನೆ ಅಂದಮೇಲೆ ದೇವ್ರಿದ್ದಾನೆ, ಖಂಡಿತವಾಗ್ಲು ಸಕ್ಸಸ್ ಅನ್ನೋದು ಗ್ಯಾರಂಟಿ ಇದೆ.
ಅದಕ್ಕೆ ನಾನು ನೀವು ನಮ್ಮ ಮನೇಲಿ ಇಲ್ಲ, ಅದು ಎಲ್ ಶೇಪಲ್ಲಿದ್ದರೆ ನಾವು ಹಳೆ ಕಡೆ ನೀವು ಹೇಳಿದ್ರಿ ನಾನು ವರ್ಕ್ ಮಾಡಬೇಕಾದ್ರೆ ಕೆ ಮೋಹನಲ್ಲಿ ಅದು ಎಲ್ ಶೇಪಲ್ಲಿತ್ತು, ಓನರು ಎಲ್ಲ ಬ್ರಾಂಚ್ ಕಳ್ಕೊಂಬಿಟ್ರು ಅಂತ.
ಖಂಡಿತ ಖಂಡಿತ ಖಂಡಿತ.
ನಾನು ಇಲ್ಲಿ ಬಂದಮೇಲೆ ಸುಮಾರೆಲ್ಲ ಕಳ್ಕೊಂಬಿಟ್ಟೆ ನಾನು ಇದು ಎಲ್ ಶೇಪಲ್ಲೇ. ಹದಿನೈದು ಮಿನಿಟಲ್ಲಿ ಯಾವಾಗಲೂ ಕುತ್ಕೊಂಡ್ಬಿಟ್ಟಿತ್ತು.
ಹಾಂ
ಮನೆಯೆಲ್ಲ ರೆಡಿ ಮಾಡಿಸಿ ಮನೇಲಿ ಪಾಸಿಟಿವ್ ಇದಾಯಿತು, ಇದನ್ನೇನಾರು ಮಾಡಬೇಕು ಅಂತ ಮೂರು ತಿಂಗಳಿಂದ ನೋಡ್ತಾ ಇದ್ದು ಬ್ರೋಕರ್ಗಳನ್ನ ಇಟ್ಬಿಟ್ಟು ಎಲ್ಲ ಕಡೆ ನಾನು ಈ ಏರಿಯಾದಲ್ಲಿ. ಅದು ಏನೋ ಈಗ ಅನುಕೂಲ ಆಗಿದೆ, ಇದಾಯಿತು. ಅದಕ್ಕೆ ನಾನು ನಿಮಗೆ ಒಂದು ಕೇಳಿಬಿಟ್ಟು ನಿಮ್ಮ ಮಾರ್ಗದರ್ಶನ ತಗೊಂಡು ಶಿಫ್ಟ್ ಆಗಿಬಿಡೋಣ ಅಂತ ಇದು ಮಾಡ್ತಾ ಇದ್ದೀನಿ.
ಆಯಿತು, ಖಂಡಿತವಾಗ್ಲು ಖಂಡಿತವಾಗ್ಲು ಅದನ್ನು ವ್ಯವಸ್ಥೆ ಮಾಡೋಣ ಬನ್ನಿ ಸರ್, don't worry.